Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಈ ವಾರ ಈ ಎರಡು ಪ್ರಮುಖ ಸುದ್ದಿಗಳು ಬರ್ತಾ ಇದ್ದಾವೆ. ಆ ಸುದ್ದಿ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ಎರಡು ಬಾರಿ ಪ್ರತಿದಿನ ವೀಕ್ಷಿಸಿ ಮತ್ತು ಹೊಸದಾಗಿ ಬಂದಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಎರಡು ಸುದ್ದಿಗಳಲ್ಲಿ ಮೊದಲನೆಯದು ಬೆಂಗಳೂರಿನಿಂದ ಒಂದು ಸುದ್ದಿ ಬರ್ತಾ ಇದೆ. ಅದು ಬಂದ್ಬಿಟ್ಟು ಕೆರಿಯರ್ಸ್ ವರ್ಲ್ಡ್ ವೈಡ್ ಇಂಡಿಯಾ ಸಂಸ್ಥೆಯವರು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಮಾನ್ಯ ಸಚಿವರಿಗೆ ರಾಜ್ಯದ ಸಮಸ್ತ ವಿಕಲಚೇತನ ಪರವಾಗಿ ಸಲ್ಲಿಸಿದ್ದಾರೆ. ಅದೇನಪ್ಪ ಅಂತಂದರೆ, ಆಟಿಸಮ್, ಬೌದ್ಧಿಕ ಅಂಗವಿಕಲತೆ ಅಂದರೆ ಬುದ್ಧಿಮಾಂದ್ಯತೆ, ಬೆನ್ನುಹುರಿ ಅಪಘಾತಕ್ಕೆ ಒಳಗಾದವರು, ರಕ್ತ ಸಂಬಂಧಿತ ಹಿಮೋಫೀಲಿಯಾ, ತೀವ್ರ ರೀತಿಯ ಮಾನಸಿಕ ಅಸ್ವಸ್ಥತೆ ಮತ್ತು ಬೈಪೋಲಾರ್ ಡಿಸಾರ್ಡರ್ ಹಾಗೂ ಶ್ರವಣ ಮತ್ತು ದೃಷ್ಟಿ ನ್ಯೂನತೆ, ಬಹುವಿಧ ವಿಕಲತೆಯಿಂದ ಬಳಲುತ್ತಿರುವ ವಿಕಲಚೇತನರ ಆರೈಕೆದಾರರಿಗೆ ಭತ್ಯೆ ನೀಡುವ ಕುರಿತು ಒಂದು ಹೊಸ ಮನವಿಯನ್ನು ಸಲ್ಲಿಸಿದ್ದಾರೆ. ಡಿಸೆಂಬರ್ 3, 2024ರಂದು ರಾಜ್ಯ ಮಟ್ಟದಲ್ಲಿ ಇಡೀ ನಮ್ಮ ದೇಶದಲ್ಲೇ ಪ್ರಥಮ ಬಾರಿಗೆ ವಿಶ್ವ ವಿಕಲಚೇತನರ ದಿನಾಚರಣೆಯೊಂದಿಗೆ ವಿಶ್ವ ಆರೈಕೆದಾರರ ದಿನಾಚರಣೆಯನ್ನು ಆಚರಿಸಿರುವುದು ಹಾಗೂ ನಮ್ಮ ದೇಶದಲ್ಲಿಯೇ ಪ್ರಥಮ ಬಾರಿಗೆ 4 ವಿಧದ ಆರೈಕೆದಾರರಿಗೆ ಪ್ರತಿ ತಿಂಗಳು 1,000 ರೂಪಾಯಿ ಆರೈಕೆ ಭತ್ಯೆಯನ್ನು ನೀಡಲು ಚಾಲನೆ ನೀಡಿರುವುದು ಅಭಿನಂದನಾರ್ಹವಾದದ್ದು. ಅದಕ್ಕಾಗಿ ನಾವು ರಾಜ್ಯ ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನು ಹಾಗೂ ತಮ್ಮನ್ನು ತುಂಬ ಹೃದಯದಿಂದ ಶ್ಲಾಘಿಸುತ್ತೇವೆ. ಇಡೀ ನಮ್ಮ ದೇಶದಲ್ಲೇ ಪ್ರಥಮ ಬಾರಿಗೆ ಆರೈಕೆದಾರರನ್ನು ಗುರುತಿಸಿ ಆರೈಕೆದಾರರ ಭತ್ಯೆಯನ್ನು ನೀಡುತ್ತಿರುವ ಮಾದರಿ ರಾಜ್ಯವಾಗಿದ್ದು, ಇತರೆ ರಾಜ್ಯಗಳು ಇದನ್ನು ಅನುಸರಿಸಲಿ ಹಾಗೂ ದಾರಿದೀಪವಾಗುತ್ತದೆ. ಈ ಮೂಲಕ ಆರೈಕೆದಾರರಿಗೆ ಆರ್ಥಿಕ ನೆರವನ್ನು ನೀಡುತ್ತಿರುವುದು ರಾಜ್ಯ ಸರ್ಕಾರವು ವಿಕಲಚೇತನ ಮತ್ತು ಆರೈಕೆದಾರರ ಬಗ್ಗೆ ಇಟ್ಟಿರುವ ಕಾಳಜಿಯನ್ನು ವ್ಯಕ್ತಪಡಿಸುತ್ತದೆ. ಇದು ಆರೈಕೆದಾರರಲ್ಲಿ ಹೊಸ ಚೈತನ್ಯ ಹಾಗೂ ಆಶಾಭಾವನೆಯನ್ನು ಮೂಡಿಸಿದೆ. ನಾವುಗಳು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಬಯಸುವುದು ಈ ಕೆಳಗಿನಂತಿದೆ. ಆಟಿಸಮ್, ಬೌದ್ಧಿಕ ಅಂಗವಿಕಲತೆ ಅಂದರೆ ಬುದ್ಧಿಮಾಂದ್ಯತೆ, ಬೆನ್ನುಹುರಿ ಅಪಘಾತಕ್ಕೊಳಗಾದವರು, ರಕ್ತ ಸಂಬಂಧಿತ ಹಿಮೋಫಿಲಿಯಾ, ತೀವ್ರ ರೀತಿಯ ಮಾನಸಿಕ ಅಸ್ವಸ್ಥತೆ, ಶ್ರವಣ ಮತ್ತು ದೃಷ್ಟಿ ನ್ಯೂನತೆ, ಬಹುವಿಧ ಅಂಗವಿಕಲತೆ. ಈ 6 ರೀತಿಯ ತೀವ್ರತರದ ವಿಕಲಚೇತನ ಆರೈಕೆದಾರರ ಆರೈಕೆಯ ಹೊರೆಯಿಂದಾಗಿ ಆರ್ಥಿಕ ಸಂಕಷ್ಟ ಜೀವನವನ್ನು ನಡೆಸ್ತಿದ್ದಾರೆ. ಆದ್ದರಿಂದ ಈ 6 ವಿಧದ ವಿಕಲಚೇತನ ಆರೈಕೆದಾರರಿಗೆ ಆರ್ಥಿಕವಾಗಿ ನೆರವಾಗುವ ನಿಟ್ಟಿನಲ್ಲಿ ಮುಂದಿನ ವರ್ಷದ ಆಯವ್ಯಯದಲ್ಲಿ ಅನುದಾನ ಹಂಚಿಕೆ ಮಾಡಿ ಪ್ರತಿ ತಿಂಗಳು ಕನಿಷ್ಠ 2,000 ರೂಪಾಯಿಗಳ ಆರೈಕೆ ಭತ್ಯೆಯನ್ನು ಈಗಾಗಲೇ ನೀಡುತ್ತಿರುವ 4 ವಿಧದ ಆರೈಕೆದಾರರ ಜೊತೆಗೆ ಮುಂದಿನ ವರ್ಷದಿಂದ ಈ 6 ರೀತಿಯ ಆರೈಕೆದಾರರಿಗೂ ಸಹ ವಿಸ್ತರಿಸಿ ಇವರಿಗೆ ಆರ್ಥಿಕ ನೆರವು ದೊರೆಯುತ್ತದೆ ಹಾಗೂ ಇದರಿಂದ ಆರೈಕೆದಾರರ ಹೆಚ್ಚಿನ ಉತ್ಸಾಹ ಮತ್ತು ಪ್ರೇರಣೆ ದೊರೆಯುತ್ತದೆ. ಈ ಮೇಲಿನ ನಮ್ಮ ಮನವಿಯನ್ನು ತಾವುಗಳು ವಿಶೇಷ ಕಾಳಜಿ ಮತ್ತು ಆದ್ಯತೆ ಮೇರೆ ಪರಿಗಣಿಸಿ ಆರೈಕೆದಾರರ ಭತ್ಯೆಯನ್ನು ನೀಡಿ ಆರೈಕೆದಾರರಿಗೆ ಆರ್ಥಿಕ ನೀಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಅವರು ಪತ್ರವನ್ನು ಬರೆದಿದ್ದಾರೆ. ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್, ಸಚಿವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಬಂದ್ಬಿಟ್ಟು ನಟೇಶ್ NK, ಕಾರ್ಯಕ್ರಮ ಮುಖ್ಯಸ್ಥರು, ಕೇರ್ಸ್ ವರ್ಲ್ಡ್ ವೈಡ್ ಇಂಡಿಯಾ ಸಂಸ್ಥೆಯವರು ಈ ಒಂದು ಮನವಿ ಪತ್ರವನ್ನು ಬರ್ತಾರೆ. ತುಂಬ ಒಳ್ಳೆಯ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ದಯವಿಟ್ಟು ಸರ್ಕಾರ ಕೂಡಲೇ ಈ ಒಂದು ವಿಷಯವನ್ನು ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೇವೆ. ಅದರಂತೆ ಇನ್ನೊಂದು ಸುದ್ದಿ, ರಾಜಕೀಯದಲ್ಲೂ ಮೀಸಲಾತಿ ನೀಡಿ ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಬರ್ತಾ ಇದೆ. ಸ್ಥಳೀಯ ಸಂಸ್ಥೆಗಳಲ್ಲಿ ನಾಡಿನ ದಿವ್ಯಾಂಗರಿಗೆ ಸರ್ಕಾರದ ನಿಯಮಗಳ ಪ್ರಕಾರ 5%ರಷ್ಟು ಮೀಸಲು ನೀಡಬೇಕು ಎಂದು ಆಗ್ರಹಿಸಿ ಸಕ್ಷಮ್ ಧಾರವಾಡ ಜಿಲ್ಲಾ ಘಟಕದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ದೇಶದಲ್ಲಿ ನಡೆಯುವ ಬಹುತೇಕ ಚುನಾವಣೆಗಳಲ್ಲಿ ಮಹಿಳೆ, ಪುರುಷ, SC, ST, ಅಲ್ಪಸಂಖ್ಯಾತ, ಹಿಂದುಳಿದವರಿಗೆ ಮೀಸಲು ಕಲ್ಪಿಸಿದೆ. ಆದರೆ ದಿವ್ಯಾಂಗರನ್ನು ಕಡೆಗಣಿಸಲಾಗಿದೆ ಎಂದು ಬೇಸರಿಸಿದೆ. ಭಾರತದ ಸಂವಿಧಾನ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ತತ್ವ ಸಾರಿದೆ. ಆದರೆ ಸರ್ಕಾರಗಳು ಚುನಾವಣೆ ಮೀಸಲು ನೀಡದೆ ದಿವ್ಯಾಂಗರಿಗೆ ಅನ್ಯಾಯ ಮಾಡುತ್ತಿವೆ ಎಂದು ಆಪಾದನೆ ಮಾಡಲಾಗಿದೆ. ದಿವ್ಯಾಂಗರು ರಾಜಕೀಯ ಸ್ಥಾನಮಾನದಿಂದ ವಂಚಿತರಾಗಿದ್ದಾರೆ. ಹೀಗಾಗಿ ಅವರಿಗೂ ಚುನಾವಣೆ ಮೀಸಲು ನೀಡುವ ಮೂಲಕ ಮೇಲಕ್ಕೆ ತರಲು ಸಕ್ಷಮ್ ಕೋರಿದೆ. 2016ರ ದಿವ್ಯಾಂಗ ಕಾಯ್ದೆ ಅನುಸಾರ ಸರ್ವ ಕ್ಷೇತ್ರದಲ್ಲೂ 5%ರಷ್ಟು ಮೀಸಲು ಕಲ್ಪಿಸುವ ಆದೇಶವಿದೆ. ಆದರೆ ಚುನಾವಣೆಯಲ್ಲಿ ದಿವ್ಯಾಂಗರು ಪ್ರತಿನಿಧಿಸಲು ಮೀಸಲು ಕಲ್ಪಿಸಿಲ್ಲ ಎಂದು ಅದು ಆಪಾದನೆ ಮಾಡಿದೆ. ಸ್ಥಳೀಯ ಸಂಸ್ಥೆಗಳಾದ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ನಗರಸಭೆ, ಪುರಸಭೆ ಹಾಗೂ ಮಹಾನಗರ ಪಾಲಿಕೆಗಳ ಚುನಾವಣೆಯಲ್ಲಿ 5%ರಷ್ಟು ಮೀಸಲು ನೀಡಬೇಕೆಂದು ಆಗ್ರಹಿಸಿದೆ. ಈ ವೇಳೆ ಸಕ್ಷಮ್ ಉತ್ತರ ಪ್ರಾಂತ್ಯ ಉಪಾಧ್ಯಕ್ಷ ವಿಜಯ್ ವಿಠಲ್ ಮನಗೋಳಿ, ನಿಕಟಪೂರ್ವಿ ಜಿಲ್ಲಾಧ್ಯಕ್ಷ ಡಾಕ್ಟರ್ KV Achyuta, ಜಿಲ್ಲಾಧ್ಯಕ್ಷ ಕೇಶವ ತೆಲಗಿ, ಕಾರ್ಯದರ್ಶಿ ಬಸವರಾಜ್ ಮಠಪತಿ, ಖಜಾಂಚಿ H Manjunath, Ramakrishna, Santosh Hiremath, Mahesh Gulappanavar, Vithal Ladar ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು ಎಂದು ಸುದ್ದಿ ತಿಳಿಸ್ತಾ ಇದೆ.